ನಮ್ಮ ನಡೆ, ನಮ್ಮ ನಡೆ ಬೇಕೇ ಬೇಕು, ಬೇಕೇ ಬೇಕು.
ಕಾಯಂಗೊಳಿಸಿ, ಕಾಯಂಗೊಳಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ತೊಲಗಲಿ, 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 ತೊಲಗಲಿ. ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಹೊರಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ನೀರು ಸರಬರಾಜು ಹೊರಗುತ್ತಿಗೆ ನೌಕರರು ಸೇವಾ ಭದ್ರತೆ ಇಲ್ಲದೇ ಇರೋದ್ರಿಂದ ರಾಜ್ಯವ್ಯಾಪಿ ಎಲ್ಲ ಮಹಾನಗರ ಪಾಲಿಕೆಗಳು ಹಾಗೂ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನೀರು ಸರಬರಾಜು ಸ್ಥಗಿತಗೊಳಿಸಿ ಅನಿರ್ದಿಷ್ಟ ಕಾಲ ಮುಷ್ಕರ ಕೈಗೊಳ್ಳಲು ರಾಜ್ಯ ಸಂಘ ಕರೆ ಕೊಟ್ಟಂತೆ ಈ ದಿನ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಬೇಡಿಕೆಗಳು ಏನೇನು ಅಂತ ಹೇಳಿದ್ರೆ, ಈ ನೀ ಫಸ್ಟು ಮೊದಲನೇದಾಗಿ ಹೊರಗುತ್ತಿಗೆ ನೌಕರಿಯಲ್ಲಿ ಕೆಲಸ ಮಾಡ್ತಿರೋರಿಗೆ ಸೇವಾ ಭದ್ರತೆ ಇಲ್ಲದೆ ಇರೋದ್ರಿಂದ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ನೇರ ಪಾವತಿ ಅಡಿ ತಂದು ನಂತರದಲ್ಲಿ ಹೇಗೆ ಪೌರಕಾರ್ಮಿಕರಿಗೆ ವಿಶೇಷ ನೇಮಕಾತಿ ಅಡಿ ನೇಮಕ ಮಾಡಿದ್ದಾರೆ, ಅದೇ ರೀತಿಯಲ್ಲಿ ನಮ್ಮ ನೀರು ಸರಬರಾಜು ನೌಕರಿಗೂ ಸಹ ನೇರ ನೇಮಕಾತಿ ಮಾಡಬೇಕು ಅಂತೇಳಿ ಈ ಮೂಲಕ ತಿಳಿಪಡಿಸುತ್ತಾ, ಸಂಪೂರ್ಣವಾಗಿ ಹೊರಗುತ್ತಿಗೆ ಪದ್ಧತಿಯನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ.
Thanks sir. Sir, ಹೆಸರು ಡೆಸಿಗ್ನೇಷನ್?
ನನ್ನ ಹೆಸರು ಕಿರಣ್ ಕುಮಾರ್ ಅಂತೇಳಿ. ಇಲ್ಲಿ ಶಿವಮೊಗ್ಗ ಮಹಾನಗರ ಪಾಲಿಕೆ ನೀರು ಸರಬರಾಜು ನೌಕರ ಸಂಘದ ಕಾರ್ಯದರ್ಶಿ ಹಾಗೂ ಕರ್ನಾಟಕ ರಾಜ್ಯ ನೀರು ಸರಬರಾಜು ಸಂಘದ ಪ್ರಧಾನ ಕಾರ್ಯದರ್ಶಿ.
Thank you.
ರದ್ದುಪಡಿಸಿ, ರದ್ದುಪಡಿಸಿ, ರದ್ದುಪಡಿಸಿ. ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ. ಬೇಕೇ ಬೇಕು, ಬೇಕೇ ಬೇಕು. ರದ್ದುಪಡಿಸಿ, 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 ರದ್ದುಪಡಿಸಿ. ಯಾತಕ್ಕಾಗಿ ಹೋರಾಟ? ಭಾರತ್ ಮಾತಾ ಕಿ. ತೊಲಗಲಿ, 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 ತೊಲಗಲಿ.
ಬೇಕೇ ಬೇಕು.
ಸರ್, ನನ್ನ ಹೆಸರು ಸೋಮಶೇಖರ್ ಅಂತೇಳಿ. ನಾನು ಹನ್ನೆರಡು ವರ್ಷದಿಂದ ವಾಲ್ಮ್ಯಾನ್ ಕೆಲಸ ಮಾಡ್ತಿದ್ದೀನಿ. ನನಗಿಂತ ಸೀನಿಯರ್ಸ್ ಇದ್ದಾರೆ, ಹದಿನೈದು ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ಮಾಡಿದವರೆಲ್ಲ ಇದ್ದಾರೆ. ನಮಗೆ ಯಾವುದೇ ಥರದ್ದು ಏನು ಇಲ್ಲ. ಬರೋ ಸಂಬಳದಲ್ಲಿ ಜೀವನ ನಡ್ಸೋಕೆ ಆಗ್ತಾ ಇಲ್ಲ, ಮಕ್ಕಳು ಫೀಸ್ ಕಟ್ಟೋಕೆ ಆಗ್ತಾ ಇಲ್ಲ, ಮನೆ ಬಾಡಿಗೆ ಆಗ್ತಾ. ಹನ್ನೆರಡು ವರ್ಷದಿಂದ ಇದನ್ನೇ ನಂಬ್ಕೊಂಡು ಮಾಡ್ತಾ ಇದ್ದೀವಿ. ಯಾವುದೇ ಥರ ನಮಗೆ ಸರ್ಕಾರದಿಂದ ಏನೂ ಆಗ್ತಾ ಇಲ್ಲ. ಸರ್ಕಾರದಿಂದ ಒಂದು ನೇರ ಪಾವತಿ, ಸೇವಾ ಭದ್ರತೆ ಏನೂ ಸಿಗ್ತಾ ಇಲ್ಲ. ತುಂಬ ಜೀವನ ನಡೆಸೋದೇ ತುಂಬ ಕಷ್ಟ ಆಗಿದೆ ನಮಗೆಲ್ರಿಗೂ. ಅದಕ್ಕೋಸ್ಕರ ಈ ಹೋರಾಟ ಮಾಡ್ತಾ ಇದ್ದೀವಿ.
ಏನು ಡಿಮ್ಯಾಂಡ್ಸ್ ಏನು ನಿಮ್ಮದು?
ಡಿಮ್ಯಾಂಡ್ಸು ನೇರ ನೇರ ಪಾವತಿ, ನೇರ ನೇಮಕಾತಿ ಆಗಬೇಕು ಅಂತ ನಮ್ಮ
ಸಮಾನ ವೇತನ, ಸಮಾನ ಸಂಬಳ, ಮೂರರಲ್ಲಿ ಯಾವುದಾದ್ರು.
ಪೌರ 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 ಕಾರ್ಮಿಕರಿಗೆ ಏನು ಮಾಡಿದ್ರು ಅದನ್ನು ನಮಗೆ ಮಾಡಬೇಕು ಅಂತೇಳಿ ನಮ್ಮ ಡಿಮ್ಯಾಂಡ್ ಹೋರಾಟ ಮಾಡ್ತಾ ಇದ್ದೀವಿ.
ಸಮಾನ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ. ತೊಲಗಲೆ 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 ತೊಲಗಲೆ. ಬೇಕೇ ಬೇಕು, ಬೇಕೇ ಬೇಕು. ನೀರು ಸರಬರಾಜು ನೌಕರರ ಸಂಘದ ಹೋರಾಟಕ್ಕೆ.
ರದ್ದುಪಡಿಸಿ, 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 ರದ್ದುಪಡಿಸಿ. ಸಮಾನ ಕೆಲಸಕ್ಕೆ ಸಮಾನ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ. ರದ್ದುಪಡಿಸಿ, ರದ್ದುಪಡಿಸಿ.